ಜನನಿ ಜನ್ಮಭೂಮಿ, ಜನರ ಧ್ವನಿ, ಸತ್ಯದ ನುಡಿ.
ನಮಸ್ಕಾರ. ಜನ ಜನ್ಮಭೂಮಿ ನ್ಯೂಸ್ ನೆಟ್ವರ್ಕಿಂದ ಈ ಶಾಲೆಯಲ್ಲಿ ಇವತ್ತು ಸರ್ಕಾರ ಆದೇಶ ಮೇರೆಗೆ ಒಂದು ಮಹಾಸಭೆಯನ್ನು ನಡೆಸಲಾಯಿತು. ಈ ಸಭೆಯ ಅನುಗುಣವಾಗಿ ಎಲ್ಲ ಪೋಷಕರಲ್ಲಿ ಮತ್ತು ವಿದ್ಯಾರ್ಥಿಗಳ ಬಗ್ಗೆ, ಪೋಷಕರಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ಏನು ಕೊರತೆ ಇದೆ, ಯಾವ ಥರ ಕೊರತೆ ಇದೆ, ಏನಿಲ್ಲ, ಮತ್ತು ಪೋಷಕರಲ್ಲಿ ಯಾವ ಕ್ರಮಗಳನ್ನು ತಗೊಳ್ಬೇಕು ಅನ್ನೋದು ಒಂದು ಸರಿಯಾದ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ ಈ ಶಾಲೆಯ ಮುಖ್ಯಸ್ಥರು, ಮುಖ್ಯೋಪಾಧ್ಯಾಯರು. ಇವರು ಮಕ್ಕಳಲ್ಲಿ ಒಂದು ಕನ್ನಡ ಮಾಧ್ಯಮದಲ್ಲಿ ಈ ಬೆಳವಣಿಗೆ ತರಬೇಕಾದ್ರೆ ಬಹಳ ಮುಖ್ಯ ಪಾತ್ರ ಶಿಕ್ಷಕರ ಹಾಗೂ ಪೋಷಕರದು. ನಾವು ಕನ್ನಡ ಮಾಧ್ಯಮವನ್ನು ಭಾಳ ನಾವು ಒತ್ತು ಕೊಡಬೇಕು. ಇಂಗ್ಲೀಷ್ ಮಾಧ್ಯಮ, ಆಂಗ್ಲ ಮಾಧ್ಯಮಕ್ಕೆ ಹೋಗೋದು ಅನಿವಾರ್ಯ ಇಲ್ಲ. ಕನ್ನಡ ಮಾಧ್ಯಮದಲ್ಲಿ ಬಹಳಷ್ಟಿದೆ. ಕನ್ನಡ ಕಲಿಕೆ ನಮಗೆ ಕರ್ನಾಟಕದಲ್ಲಿ ಬಹಳ ಮುಖ್ಯ. ಕನ್ನಡ ಕಲಿಕೆಯಲ್ಲಿ ಏನಿದೆ, ಕನ್ನಡ ಮಾಧ್ಯಮದಲ್ಲಿ ಏನಿದೆ, ನಾವು ಪೋಷಕರು ಇದು ಮೊಟ್ಟ ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಕನ್ನಡ ಮಾಧ್ಯಮ ಶಿಕ್ಷಕರು.
ಒಂದು ಏನಪ್ಪ ಅಂತಂದ್ರೆ, ಮಗು ಓದಲ್ಲ ಬರೆಯಲ್ಲಪ್ಪ ಅಂತಂದ್ರೆ ಮಗು ಒಂದೇ ಕಾರಣ ಇರೋದಿಲ್ಲ. ಇಲ್ಲಿ ಪಾಲಕರು ಬಹಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಸ್ಥಾನ ವಹಿಸ್ತಾರೆ. ಮಗು ಏನು ಮಾಡ್ಲಿಕತ್ತದ, ನಮ್ಮ ಮಗು ಎಷ್ಟನೇ ಅದ ಅನ್ನೋದು ಎಷ್ಟೋ ಮಂದಿ ಗೊತ್ತಿಲ್ಲ. ತನ್ನ ಮಗು ಓದಾಕತ್ತದ ಇಲ್ಲ, ಬರ್ಲಿಕತ್ತದ ಇಲ್ಲ, ಅವನಿಗೆ ಮೂಲಾಕ್ಷರ ಜ್ಞಾನ ಅದ ಇಲ್ಲ ಅಂತಕ್ಕಂಥದ್ದು ನೀವು ಕೂಡ ಅಬ್ಸರ್ವ್ ಮಾಡಬೇಕು. ಯಾಕಂದ್ರೆ ನೀವು ಕೆಲ್ಸಿಗೆ ಹೋದ್ರಪ್ಪ ಅಂತಂದ್ರೆ ಹೊಳ್ಳಿ ಬರೋದು ಹತ್ತು ಹನ್ನೊಂದು ಸಂಜೆಗೆ ಎಂಟು ಒಂಬತ್ತು ಬೇರೆ ಬೇರೆ ಊರಿಗೆ ಹೋಗಿರ್ತೀರಿ, ಬಂದಿರ್ತಾರ. ನೀವು ಬಂದ ಮೇಲೆ ಮಕ್ಕಳು ಊಟ ಮಾಡ್ಕೊಂಡು ಮನ್ಕೊಂಡಿರ್ತಾರೆ. ಅಥವಾ ಕೆಲವೊಂದು ಮಕ್ಕಳು ಏನಾಗಿರ್ತಾವ, ಹೊರಗೆ ಆಟಕ್ಕೆ ಹೋದ್ರ ಅಂದ್ರೆ ಏಳು ಎಂಟು ಒಂಬತ್ತು ಆದರೂ ಮನೆಗೆ ಬರೋದಿಲ್ಲ. ಸ್ಕೂಲಿಗೆ ಹೋಗ್ಯಾನೋ ಎಲ್ಲಿ ಹೋಗ್ಯಾನೋ ಅನ್ನೋದು ಗೊತ್ತಾಗೋದಿಲ್ಲ. ತಿಳಿತಲ್ರಿ? ನೀವು ತಾಯಂದಿರು ಮತ್ತೆ ಪಾಲಕ ಎಲ್ಲರಿಗೂ ಹೇಳ್ ಹೇಳ್ತಾ ಇದ್ದೀನಿ, ತನ್ನ ಮಗು ಯಾವ ಮಟ್ಟದಲ್ಲಿ ಅದ, ಅವನಿಗೆ ಓದಕ್ಕೆ ಬರೀ ಬರ್ತದೆ ಇಲ್ಲ ಅಂತಕ್ಕಂಥದ್ದು ತಿಂಗಳದಾಗ ಒಂದ್ಸಲ ಆದರೂ ಒಂದಿನ ಅವ್ರ ಸಲುವಾಗಿ ತೆಗೆದಿಡ್ರಿ. ಈಗಿನ ಸಣ್ಣವರಾರ ಸಣ್ಣವರಪ್ಪ ಅಂದ್ರೆ ಹೀಗೆ ಅದು ಗಿಡ ಸಣ್ಣದಿದ್ದಾಗೆ ಬಾಗ್ತದೆ, ಮುಂದೆ ದೊಡ್ಡವರಾದಾಗ ಏನು ಮಾಡಿದ್ರು ಬಾಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಅವನಿಗೆ ಎಂಥ ಚಟಗಳವ, ಅವ ಆ ಮಗು ಏನು ಮಾಡ್ಲಿಕತ್ತದ ಅಂತಕ್ಕಂಥದ್ದು ಬಹಳಷ್ಟು ಬಹಳಷ್ಟು ಗಮನ ವಹಿಸ್ತಕ್ಕಂಥದ್ದು ಅದ. ಅದಕ್ಕೋಸ್ಕರ ತಾವೆಲ್ಲರೂ ಬಂದಿದ್ದೀರಿ ನಮ್ಮ ಶಾಲೆಗೆ, ತಮ್ಮ ಮಕ್ಕಳ ಕಾಳಜಿಯನ್ನ ವಹಿಸ್ಲಿ ಅಂತಕ್ಕಂಥ ಕಾರಣಕ್ಕಾಗಿ ನಿಮಗೆ ಇವತ್ತು ಮಹಾಸಭೆಯನ್ನ ಕರೆದಿದ್ದೀವಿ. ಇಲ್ಲಿ ನಿಮ್ಮ ಮಗು ನೋಡ್ರಿ, ಮೊದಲು ಫಸ್ಟ್ ಇಬ್ಬರರ ಮೂವರರ ಮಕ್ಕಳ ಅದರಪ್ಪ ತಿಳ್ಕೊಂಡು ಬರ್ರಿ ಮೇಡಮ್, ಬರ್ರಿ.
ಬರ್ರಿ. ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಯಾವ ಯಾವುದೇ ಮಗು ಇರಬಹುದು. ನಿಮ್ಮ ಮಗು ಇವತ್ತು ಏನಾಗ್ಬೇಕು ಬಯಸ್ತೀರೋ ಅದನ್ನ ಬರೋಬ್ಬರಿ ಆಗ್ತದೆ. ಅವನದೇ ಆಗಿರ್ತಕ್ಕಂಥ ಒಂದು ಒಂದು ಕೌಶಲ್ಯಗಳು ಇರ್ತಾವ, ಕೌಶಲ್ಯಗಳು ಇರ್ತಾವ. ಆ ಮಗು ಉತ್ತಮ ದಾರಿಗೆ ನಡೆದದೋ ಯಾವ ದಾರಿಗೆ ನಡೆದೋ ಬರ್ರಿ. ಬರ್ರಿ. ಸ್ವಲ್ಪ ನೀವು ಗಮನ ಹರಿಸಿದ್ದೆ ಆದ್ರೆ ಆ ಮಗು ಬಹಳಷ್ಟು ಉತ್ತಮ ಶಿಖರಕ್ಕೆ ಬೆಳೀತದ. ಆದ್ರ ಕೆಲವೊಂದು ಮಕ್ಳು ಏನ್ ಮಾಡ್ಲಿಕತ್ತಾವಪ್ಪ ಅಂತಂದ್ರ ಆಜು ಬಾಜು ದೋಸ್ತರ ಸಂಗತಿನೋ ಅಥವಾ ಮನೆ ಆಜು ಬಾಜು ವಾತಾವರಣ ಗೊತ್ತಿಲ್ಲ, ಅವು ಮಾತಾಡ್ತಕ್ಕಂಥ ಹೊಲಸು ಹೊಲಸು ಮಾತಾಡ್ತಾರೆ. ನೀವು ಮನ್ಯಾಗ ಯಾವ ರೀತಿಯಾಗಿ ಬಿಹೇವಿಯರ್ ಮಾಡ್ತೀರೋ, ನಿಮ್ಮ ಮನ್ಯಾಗ ಕೆಲವೊಂದು ಪ್ರತಿಯೊಂದು ಮನ್ಯಾಗ ಇದ್ದಿರ್ತಾವ, ಇಲ್ಲಂತಿಲ್ಲ, ಜಗಳ ಇದ್ದಿರ್ತಾವ. ಆದ್ರ ದೊಡ್ಡ ಆಗಿರ್ತಾವ ಮಕ್ಳು ಎದುರಿಗೆ ಏನು ಜಗಳ ಆಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ ಕೈ ಮುಗಿದು ಮುಗಿದು ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ಹೊಲಸು ಹೊಲಸು ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಮಾಡಬೇಡ್ರಿ. ಅವ್ರಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಅವ್ರಿಗೆ ಏನ್ ಕೇಳ್ತಾರೆ ಇಸ್ಕೊ ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಸ್ವಚ್ಛ ಮತ್ತು ಸುಂದರವಾಗಿರ್ತಕ್ಕಂಥ ವಾತಾವರಣ ನಿರ್ಮಿಸ್ಕೊಡ್ರಿ. ಇನ್ನೊಂದು ಏನಪ್ಪಾ ಅಂತಂದ್ರೆ ಮನ್ಯಾಗ ಸೀರಿಯಲ್ ನೋಡ್ಕೊತ ಕೂಡ್ತೀರಿ, ಆ ಟಿ ವಿ ಹಚ್ಚಿದ ಮೇಲೆ ಆ ಮಗು ಓದ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ನೀವೇ ನಿಮ್ಮಲ್ಲೇ ದೊಡ್ಡ ದೊಡ್ಡ ಮೊಬೈಲ್ ಅವ, ಮಕ್ಕಳು ಯಾಕೆ ನೋಡ್ಲಾಕ ದಯಮಾಡಿ ನೀವು ಮಗು ಓದೋ ಸಂದರ್ಭದಲ್ಲಿ ಮೊಬೈಲ್ ಹಚ್ಚೋದಾಗ್ಲಿ, ಟಿ ವಿ ಹಚ್ಚೋದಾಗ್ಲಿ, ಆ ಕಿರಿಕಿರಿ ಮಾಡಕ್ ಮಾಡ್ತಕ್ಕಂಥದ್ದಾಗ್ಲಿ, ಜಗಳ ಆಡ್ತಕ್ಕಂಥದ್ದಾಗ್ಲಿ ಅಂಥದ್ದು ದಯಮಾಡಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮಗುವಿನ ಆರೋಗ್ಯದ ಕಡೆ ಹೆಚ್ಚಿಗೆ ಗಮನ ಕೊಡ್ರಿ. ಅವ್ನು ಅರ್ಜೆಂಟ್ ಒಂದ್ ವೇಳೆ ಮಾಡೋದಾಗ್ಲಿಲ್ಲಪ್ಪ ಅಂತಂದ್ರೆ ಮಾಡ್ತಾರೆ. ನೀರು ಸ್ವಚ್ಛವಾಗಿರ್ತಕ್ಕಂಥ ನೀರು ಅದಾವ, ನೀರು ಶೌಚಾಲಯ ವ್ಯವಸ್ಥೆ ಅದ, ಎಲ್ಲವೂ ಕೂಡ ಅದ. ಆದ್ರೆ ನೀವೇನ್ ಮಾಡ್ರಿ, ಒಂದು ಕರೆಕ್ಟಾಗಿ ಮಗುವಿಗೆ ಸಾಲಿ ಕೊಟ್ಟು ಕಳಿಸ್ರಿ. ಆಬ್ಸೆಂಟ್ ಇತ್ತಪ್ಪ ಅಂತಂದ್ರೆ ಮಗುವಿಗೆ ಇವತ್ತು ಹೇಳಿದ ಪಾಠ ನಾಳೆಗೆ ಮತ್ತೆ ಅದೇ ಪಾಠ ಹೇಳಿಕ್ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಇವು ಎಲ್ಲವೂ ಕೂಡ ನಿಮ್ಮ ಗಮನಕ್ಕೆ ತರ ಬಯಸುತ್ತಾ ಚೆನ್ನಾಗಿ ಇದು ಮಾಡಿದಿರಿ, ಇಲ್ಲಂತಿಲ್ಲ, ಮಕ್ಳಿಗೆ ಚೆನ್ನಾಗಿ ಬೆಳೆಸ್ತಾ ಇದ್ದೀರಿ. ಈಗ ಹತ್ತನೇ ಇರ್ತಕ್ಕಂಥ ಮಕ್ಕಳು ಈಗ ಬಹಳಷ್ಟು ಕಡಿಮೆ ಅದ ಈಗ ಟೈಮ್. ನಿಮ್ ನಿಮ್ ಕೆಲ್ಸನಾಗ ಹಚ್ಚಿರಿ, ಆದ್ರೆ ಇವಾಗ ಒಂದು ಒಂದು ತಾಸು ಆದ್ರೆ ಆ ಮಗುವಿನ ಸಲಹೆ ಕೊಡ್ರಿ ನೀವು ಎಲ್ಲ ತಾಯಿ ತಂದೆ. ಯಾಕಂದ್ರೆ ಈಗ ಮಗು ಇವತ್ತು ಏನ್ ಹೇಳ್ಯಾರ ಅವ ಮಾಡ್ಲಿಕತ್ತಾನೆ ಇಲ್ಲ ಅಂತಕ್ಕಂಥ ಒಂದ್ ಸ್ವಲ್ಪ ಗಮನ ಹರಿಸ್ರಿ. ನಿಮ್ಗೆ ಏನೇ ಕೆಲಸ ಇರ್ಬೋದು, ಈಗ ನಿಮ್ಮ ಅರ್ಜೆಂಟ್ ಹೋಗೋದಾದ್ರೆ ಆದ್ರೂ ನಾ ಅದ್ರ ಸರಿಯಾಗಿ ನಿಮ್ಗೆ ಹೇಳಕ್ಕಿದ್ದೀನಿ. ನಾ ಪಾಲಕರು ಬಂದಿಲ್ರಿ, ಹತ್ತು ಗಂಟೆಗೆ ನಡೀರಿ. ಎಂಟು ದಿನ ಮುಂಚೆ ನಾನು ನೋಟಿಸ್ ತೆಗಿತೀನಿ, ಪಾಲಕರು ಕಂಪಲ್ಸರಿ ಹತ್ತನೇ ಇದ್ದವ್ರು ಬರ್ಬೇಕಂತಕ್ಕಂಥಕ್ಕಂಥದ್ದು. ಎಸ್ ಎ ಒಂದು ರಿಸಲ್ಟ್ ನೋಡೋ ಸಲಕ ಅದ ನಮ್ಮ ಬಲ್ಲಿ ಅಜೆಂಡಾದಾಗ ಅದ. ಮೊನ್ನೆ ಆರು ತಿಂಗಳ ಎಕ್ಸಾಮ್ ಮಾಡಿದೀವಿ ನಾವು. ಎಕ್ಸಾಮ್ ಒಳಗೆ ನಿಮ್ಮ ಮಗು ಎಷ್ಟು ಮಾರ್ಕ್ಸ್ ತೊಗೊಂಡದ, ಮಗು ಯಾವ ಲೆವೆಲಿಗೆ ಅದ, ಎಲ್ಲ ಕ್ಲಾಸ್ ಟೀಚರ್ಗೆ ಹೋಗಿ ಭೇಟಿಯಾಗಿ ಹೋಗ್ಬೇಕು, ಹೋಗ್ರಿ ಅಂತಕ್ಕಂಥದ್ದು ನನ್ನ ಕಳಕಳಿ ವಿನಂತಿ ಅದ. ಯಾಕಂದ್ರೆ ಆ ಮಗು ಓದ್ಲಿಕತ್ತಾನಿಲ್ಲ, ನಿಮ್ಮ ಮಗು ಹೆಂಗದ ಅಂತಕ್ಕಂಥದ್ದು ತಿಂಗಳದಾಗ ಒಂದು ಸಲ ಆದರೂ ಬಂದು ಭೇಟಿ ಆಗ್ಬೇಕು. ಎಚ್ ಎಮ್ಗಾಗಲಿ ಅಥವಾ ನಿಮ್ಮ ಕ್ಲಾಸ್ ಟೀಚರ್ಗಾಗಲಿ ಭೇಟಿಯಾಗಿ ಹೋಗ್ಬೇಕು. ಯಾವುದೇ ಇರಬಹುದು ಅದು ಮಗು. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಹೇಳಕತ್ತೀನಿ ನಾನು. ಇನ್ನು ಅದೇ ವಿದ್ಯಾರ್ಥಿಗಳು ನಿರಂತರ ಗೈರು ಹಾಜರಿ ಅದು ತಪ್ಸೋದದ ನಮ್ಗೆ. ನಮ್ಮ ಮನೆಗೆ ಬಂದು ನೋಟಿಸ್ ಕೊಡೋದು ಸರಿ ಅನ್ಸೋದಿಲ್ಲ. ಮನೆಗೆ ಈಗ ಕೆಲವೊಂದು ಮನೆಗೆ ಹೋಗಿವಿ ನಾವು, ಹೋಗಿ ಅವ್ರಿಗೆ ಮನೆಗೆ ಹೋಗಿ ಎರಡೆರಡು ಮೂರು ಮೂರು ನೋಟಿಸ್ ಕೊಡ್ತೀವಿ. ಕೊಟ್ಟ ಮೇಲೆ ನಾವು ಟಿ ಸಿ ತೆಗಿತೀವಿ, ನಿಮ್ಗೆ ಯಾವುದು ಹೇಳಲ್ಲ. ಟಿ ಸಿ ತೆಗಿತೀವಿ, ಟಿ ಸಿ ನಮ್ಮಲ್ಲೇ ಉಳಿತದ, ಆ ಮಗುವಿಂದ ಜೀವನ ಲಾಸ್ ಆಗ್ತದೆ. ಅದಕ್ಕೋಸ್ಕರ ನಿರಂತರ ಗೈರು ಹಾಜರಿ ಇರಬಾರ್ದು. ಏನೋ ಆರಾಮ್ ಇರಲಿಲ್ಲ, ಅನಿವಾರ್ಯ ಕಾರಣ ಇರ್ತದ, ಅಟ್ಲೀಸ್ಟ್ ಫೋನ್ ಮಾಡಿ ಹೇಳ್ರಿ ಆ ಕ್ಲಾಸ್ ಟೀಚರಿಗೆ. ಮತ್ತು ಅದೇ ಮಗು ಪಾಲಕರು ಮತ್ತು ಶಿಕ್ಷಕರು ಎಲ್ಲರೂ ಕೂಡಿನೇ ಮಾಡ್ಬೇಕು ಮಾಡ್ತಕ್ಕಂಥದ್ದು. ಏನಾದ್ರೂ ಆ ಮಗು ತಪ್ತದಪ್ಪ, ಬೈತದ, ಮಾಡ್ತದ ಅಂತಂದ್ರೆ ಅವ್ರಿಗೆ ಅಲ್ಲೇ ಬಡ್ದು ಹೇಳ್ರಿ. ನಮಗೆ ಹೊಡ್ಲಿಕ್ಕೆ ಅಧಿಕಾರ ಇಲ್ರಿ. ಮಕ್ಳಿಗೆ ಮನ್ಸು ಬಂದಂಗೆ ಹೊಡೆದ್ರಂದ್ರೆ ನೀವೇ ನಾಳೆ ಕಂಪ್ಲೇಂಟ್ ಮಾಡ್ತೀರಿ ನಮ್ಮ ಮ್ಯಾಲೆ, ಏ ನೀವು ಯಾಕೆ ಹೊಡೆದಿರಿ ಸರ್ ನಮ್ಮ ಮಕ್ಳಿಗೆ ಅಂದ್ರೆ ನಿಮ್ಮ ಮಾತು ಕೇಳ್ತಾರ, ನಮ್ಮ ಮಾತು ಕೇಳ್ತಾರ. ಎಲ್ಲರೂ ಕೂಡ್ಕೊಂಡು ಆ ಮಗುವಿಗೆ ಚೆನ್ನಾಗಿ ಮಾಡ್ಬೇಕಾಗ್ಯದ, ತಿಳಿತಲ್ರಿ. ಮತ್ತೆ ಏನ ಏನೋ ಸ್ಕೂಲ್ ಫೀಸ್ ಇದ್ದಿರ್ತದ, ಸ್ವಲ್ಪ ಅದ ನಮ್ಮಲ್ಲಿ ಅಂತ ಪರಿ ಹೆಚ್ಚಿಗೆ ಅಮೌಂಟ್ ಇಲ್ಲ. ದಯಮಾಡಿ ಪ್ರತಿ ಸಲ ಆ ಮಗುವಿಗೆ ಎಬ್ಬಿಸಿ ನಾವು ಕೇಳ್ತಕ್ಕಂಥದ್ದು ಯಾವತ್ತೂ ಮಾಡಿಲ್ಲ, ಮಾಡೋದೇ ಇಲ್ಲ. ನೀವು ಕರೆಕ್ಟಾಗಿ ತಿಂಗಳಿಗೆ ಒಂದು ತಿಂಗಳ ಒಂದು ಸಾವಿರ ಒಂದು ಸಲ ಕಟ್ರಿ, ಒಂದು ಇನ್ನೊಂದು ಎರಡು ಸಾವಿರ ರೂಪಾಯಿ ಕಟ್ಟಿದ್ರೆ ಎರಡೂವರೆ ಮೂರು ಸಾವಿರ ರೂಪಾಯಿ ಫೀಸ್ ಆಗ್ತದೆ. ಏನು ದೊಡ್ಡ ಅಮೌಂಟ್ ಇಲ್ಲ. ಒಂದಿನ ಕೆಲ್ಸಕ್ಕೆ ಹೋದ್ರೆ ಏಳ್ನೂರು ರೂಪಾಯಿ ಕೊಡ್ಲಿಕತ್ತಾರ, ತಿಳಿತಲ್ರಿ. ನಮ್ಮದು ಕೆಲವೊಂದಿಷ್ಟು ಖರ್ಚುಗಳು ಇದ್ದಿರ್ತಾವ, ಟೀಚರ್ ಸ್ಯಾಲ್ರಿ ಇದ್ದಿರ್ತದ, ವಿದ್ಯುತ್ ಬಿಲ್ ಇದ್ದಿರ್ತದ, ಕರೆಂಟ್ ಬೇರೆ ಬೇರೆ ನೀರಿಂದ ಕಟ್ಟೋದಿರ್ತದ, ಅವೆಲ್ಲವೂ ಕೂಡ ನಿಮ್ಮ ಮೇಲೆ ನಿರ್ಧಾರ ಆಗ್ತಕ್ಕಂಥದ್ದು. ಅದಕ್ಕೋಸ್ಕರ ಮತ್ತೆ ಸಾರಿ ಸಾರಿ ಹೇಳ್ತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ರಿ. ನಾಮಿನಲ್ ರೋಲ್ ನಂಬರ್ ಅಂತೂ ಎಲ್ಲ ಪಾಲಕರು ಬಂದು ಇದು ಮಾಡ್ರಿ. ಮತ್ತು ನಮ್ಮ ಎಲ್ಲ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ಇಟ್ಟಿದ್ದೀವಿ. ಒಂದು ತಿಂಗಳ ಸೂಟಿ ಇತ್ತು ಒಳಗೆ, ಬರೀ ಹದಿನೈದು ದಿನ ಹನ್ನೆರಡೇ ದಿನ ಕೊಡಬೇಕಾಗಿತ್ತು. ಸಮೀಕ್ಷೆ ಹಾಕೋದ್ರಿಂದ ಸಾಲಿ ನಡೆಸಲಿಲ್ಲ. ಒಂದು ಹದಿನೈದು ದಿನ ಮತ್ತೆ ಎಕ್ಸ್ಟ್ರಾ ಎಕ್ಸ್ಟೆಂಡ್ ಮಾಡಿದ್ವಿ. ಅದಕ್ಕೋಸ್ಕರ ಸ್ಪೆಷಲ್ ಕ್ಲಾಸ್ ಒಂದನೇ ಹಿಡಿದು ಒಂದನೇ ಹಿಡಿದು ನಮ್ಮ ಏಯ್ತ್ ನೈನ್ತ್ ಟೆಂತ್ ಅಂತೂ ಒಂಬತ್ತಕ್ಕೆ ಸ್ಟಾರ್ಟ್ ಆಗ್ತದೆ, ನಾಲ್ಕು ಹದಿನೈದಕ್ಕೆ ಬಿಡ್ತದೆ ಸರ್. ಟೆಂತ್ದವ್ರಿಗೆ ಸ್ಪೆಷಲ್ ಕ್ಲಾಸ್ ಸಂಜೆಗೆ ಇತ್ತಪ್ಪ ಅಂತಂದ್ರೆ ನಾವು ಹೇಳ್ತೀವಿ ಹೇಳ್ತೀವಿ ರೀ. ಆದರೆ ಈಗಂತೂ ಮುಂಜಾನೆ ಒಂಬತ್ತಕ್ಕೆ ಕರೆಕ್ಟಾಗಿ ಕೊಟ್ಟು ಕಳಿಸ್ತೀವಿ ಮಕ್ಕಳಿಗೆ. ಸಂಜೆಗೆ ನಾಲ್ಕು ಹದಿನೈದಕ್ಕೆ ಶಾಲೆ ಬಿಡ್ತದೆ. ಎಲ್ಲರ ಆಟೋ ಒಂದೇ ಇದ್ದಿರ್ತಂತ ಅಂತಕ್ಕಂಥ ಕಾರಣಕ್ಕಾಗಿ ಅವರು ಹೋಗ್ಬಿಡ್ತಾರೆ. ನಿಮ್ದು ಏನ್ರಿ ಇದ್ರೊಳಗೆ ಇಲ್ರಿ ನಮ್ಮಲ್ಲಿ ಸ್ಪೆಷಲ್ ಕ್ಲಾಸ್ ಇಡಬೇಡ್ರಿ ಅನ್ನೋರು ಇದ್ರಂದ್ರೂ ಹೇಳಿ, ನಮ್ಗೆ ನಮ್ಗೆ ಕೊಟ್ಟು ಕಳ್ಸೋದಾಗಲ್ರಿ ಮುಂಜಾನೆ ಒಂಬತ್ತಕ್ಕೆ ಹಂಗಿದ್ರು ಹೇಳಿ.
ಇಲ್ಲ, ಇರಬೇಕು. ಈಗ ಅವ್ರಿಗೆ ಹದಿನೈದು ದಿನ ಅಲ್ಲಿ ಡಿಸ್ಕಂಟಿನ್ಯೂ ಆಗ್ಯದ್ರಿ. ಅವು ಮತ್ತೆ ಕಂಟಿನ್ಯೂ ನಮ್ಗೆ ಅರವತ್ತೈದು ಐವತ್ತೊಂಬತ್ತು ಪೀರಿಯಡ್ಗಳು ಆಗ್ಬೇಕಂದು ಮ್ಯಾಲಿಂದ ಆದೇಶ ಮಾಡ್ಯಾರ. ಅಸಲಾಗಿ ನಾವು ಕಂಟಿನ್ಯೂ ಕ್ಲಾಸನ್ನು ಸ್ಟಾರ್ಟ್ ಮಾಡೀವಿ. ಡಿಸೆಂಬರ್ ಹದಿನಾಲ್ಕನೇ ತಾರೀಕಿನ ತನಕ ನಮ್ಮ ಕಂಟಿನ್ಯೂ ಕ್ಲಾಸ್ ಆಗ್ತಾವ. ಅಲ್ಲಿವರೆಗೆ ಅಲ್ಲಿವರೆಗೆ ಕೊಟ್ಟೆ ಕಳಿಸ್ಬೇಕು.
ಈಗ ಮೊದ್ಲು ಆಟೋ ಲೇಟಾಗಿ ಬರ್ತಿತ್ತು, ಸ್ಕೂಲ್ ಚಾಲು ಆಗತ್ರ ಬರ್ತಿತ್ತಲ್ರಿ ಆಟೋ. ಈಗ ಒಂದು ತಾಸು ಮುಂಚೆ ಬರ್ಬೇಕು.
ಮುಂದಿನ ಹೆಚ್ಚಿನ ಸುದ್ದಿಗಾಗಿ ಮತ್ತೆ ಭೇಟಿಯಾಗೋಣ.